Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಮಗೆ ಅಷ್ಟಮಿ ತಿಥಿ ಇದೆ ಸ್ನೇಹಿತರೆ. ಅಷ್ಟಮಿ ತಿಥಿ ಅಂದರೆ ನಮ್ಮ ಅಷ್ಟ ಕಷ್ಟಗಳನ್ನು ಕೂಡ ಬಗೆಹರಿಸುವಂಥ ಶಕ್ತಿ ವಾರಾಹಿ ದೇವಿಗೆ ಇದೆ. ವಾರಾಹಿ ದೇವಿಯನ್ನು ರಾತ್ರಿ ದೇವತೆ ಅಂತ ಹೇಳೋದ್ರಿಂದ ಆ ತಾಯಿಯನ್ನು ರಾತ್ರಿ ನೀವು ಪೂಜೆ ಮಾಡ್ಕೊಳ್ಬಹುದು, ಎಷ್ಟು ಸಮಯಕ್ಕಾದರೂ ಮಾಡ್ಕೊಳ್ಬಹುದು. ಅದರ ವಿಶೇಷತೆ ಇದೆ. ಅದಕ್ಕೋಸ್ಕರ ನಮಗೆ ಎಲ್ಲ ದೇವ್ರಿಗೂ ಕೂಡ ಇಂತಿಷ್ಟು ಸಮಯ ಅಂತ ಇರುತ್ತೆ, ಈ ಸಮಯಗಳಲ್ಲೇ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇರುತ್ತೆ. ಆದರೆ ವಾರಾಹಿ ದೇವಿಗೆ ಮಾತ್ರ ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ಆ ತಾಯಿಗೆ ಗುಪ್ತವಾಗೂ ಕೂಡ ಪೂಜೆ ಮಾಡುವಂಥದ್ದು. ಏನೇ ಒಂದು ಪೂಜೆ ತಂತ್ರಗಳನ್ನು ಮಾಡ್ಕೊಳ್ಬೇಕು ಅಂದರೆ, ತಂತ್ರ ಅಂದರೆ ಸುಮಾರು ಜನಕ್ಕೆ ಅನಿಸಬಹುದು ನಾವು ಏನಾದರೂ ಮಾಟ ಮಂತ್ರಗಳನ್ನು ಮಾಡುವಂಥದ್ದೇನೋ ಅಂತ. ಆದರೆ ತಂತ್ರಗಳು ಅಂದರೆ ಆ ಥರ ಇರೋದಿಲ್ಲ. ಸಾತ್ವಿಕವಾಗಿ ನಮಗೆ ಏನು ನಮ್ಮ ಮನೆಗಳಲ್ಲಿ ತೀರದೆ ಇರುವ ಸಮಸ್ಯೆಗಳಿದ್ದರೆ ಅಥವಾ ಕೋರಿಕೆಗಳಿದ್ದರೆ ಅದನ್ನು ರಿಪೀಟ್ ಆಗ್ತಾನೇ ಇದೆ ಆ ಸಮಸ್ಯೆಗಳು ಅಂತ ಹೇಳುವ ಸಮಯಗಳಲ್ಲಿ ತುಂಬ ಆ ಒಂದು ಕ್ರಿಟಿಕಲ್ ಆಗಿರುವಂಥ ಕಷ್ಟಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಅನ್ನುವಾಗ ಮಾಡಿಕೊಳ್ಳುವ ಒಂದು ರಾತ್ರಿ ಮಾಡಿಕೊಳ್ಳುವ ತಂತ್ರಗಳು. ಅದನ್ನು ಬಿಟ್ಟರೆ ತಾಯಿಯನ್ನು ಸಾತ್ವಿಕವಾಗಿ ನಾವು ಪೂಜೆ ಮಾಡುವಂಥದ್ದು. ಫೋಟೋ ವಿಗ್ರಹ ಇದ್ದರೆ ಮಾತ್ರ ಆ ತಾಯಿಯನ್ನು ನೀವು ಕುಂಕುಮಾರ್ಚನೆ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಅಭಿಷೇಕ ಮಾಡೋದಾದರೆ ತುಪ್ಪದ ಅಭಿಷೇಕ ಅಂದರೆ ಜೇನುತುಪ್ಪದ ಅಭಿಷೇಕ. ಜೇನುತುಪ್ಪ ಅನ್ನೋದು ತುಂಬ ಪ್ರೀತಿಕರ ತಾಯಿಗೆ. ವಿಗ್ರಹ ಇದ್ದರೆ ಮಾಡಿಕೊಳ್ಳಿ ಮನೆಯಲ್ಲಿ. ಇನ್ನು ಕೆಂಪು ಹೂವುಗಳು ಯಾವುದೇ ಇಡಬಹುದು. ಅದರಲ್ಲಿ ದಾಸವಾಳದ ಹೂವೇನಾದರೂ ನಿಮ್ಮ ಮನೆಗಳ ಹತ್ತಿರ ನೀವು ಇಟ್ಟಿದ್ದರೆ ಆ ಹೂವನ್ನು ಇಡೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಅದನ್ನು ಇಟ್ಟು ಅಲಂಕಾರ ಮಾಡಿ ತಾಯಿಗೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ನೈವೇದ್ಯಕ್ಕೆ ಇಡಬಹುದು. ತುಂಬ ಪ್ರೀತಿಕರವಾಗಿರುವಂಥದ್ದು ಅಂದರೆ ಬೆಲ್ಲದ ಪಾನಕ. ನಾವು ಎಷ್ಟೇ ಒಂದು ಹಣ್ಣು ಹಂಪಲು ಇಟ್ಟರೂ ಕೂಡ ಅದರಲ್ಲಿ ಎಲ್ಲ ಒಂದು ವಸ್ತುಗಳಿಗಿಂತ ಮುಖ್ಯವಾಗಿರುವಂಥದ್ದು ಅಂದರೆ ಬೆಲ್ಲದಿಂದ ಮಾಡಿದ ಪಾನಕ ತಾಯಿಗೆ ತುಂಬ ಪ್ರೀತಿಕರ. ಅದನ್ನು ಇಟ್ಟು ನೀವು ಏನು ಇಡದೇ ಇದ್ರೂ ಒಂದು ಲೋಟ ಬೆಲ್ಲದ ಪಾನಕ ಇಟ್ಟು ಆ ತಾಯಿಯನ್ನು ಪೂಜಿಸಿ. ಸುಮಾರು ಜನ ಅಕ್ಕ ಈ ಅಷ್ಟಮಿ ದಿನ ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದಾ ಅಂತ ಕೇಳ್ತೀರಾ. ತಪ್ಪದೆ ಮಾಡಬಹುದು ಸ್ನೇಹಿತರೆ. ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಳ್ಳಿ. ನಿಮಗೆ ಹತ್ತಿರದಲ್ಲೇ ದೇವಸ್ಥಾನಗಳು ಸಿಗೋದಿಲ್ಲ, ಸಿಕ್ಕಿದ್ರೆ ಹೋಗಬಹುದು ನೀವು ತಾಯಿಯ ಹೆಸರಲ್ಲೇ. ಏಕೆಂದರೆ ನಮಗೆ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ನೀವೇನು ತೊಂದರೆ ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದು ಪ್ಲೇಟಲ್ಲಿ ನೀವು ಈ ಒಂದು ತೆಂಗಿನಕಾಯಿನ ಒಡೆದು ಬಿಟ್ಟಿದ್ದೆ ಎರಡು ಭಾಗ ಮಾಡಿ ಆ ಜುಟ್ಟನ್ನೆಲ್ಲ ತೆಗೆದು ಅರಿಶಿಣ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೆ. ಒಂದು ಪ್ಲೇಟಲ್ಲಿ ನೀವು ಸ್ವಲ್ಪ ಅಕ್ಕಿಯನ್ನು ಹಾಕಿಬಿಟ್ಟು ಅಕ್ಕಿ ಮೇಲೆ ನೀವು ಈ ಎರಡು ಹೋಳುಗಳನ್ನು ಅಂದರೆ ತೆಂಗಿನ ಚುಪ್ಪುಗಳನ್ನು ಇಟ್ಟು ಅದರಲ್ಲಿ ನೀವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಬತ್ತಿಗಳನ್ನು ಹಾಕಿಬಿಟ್ಟು ಎರಡೆರಡು ಕೇಳ್ಕೊಳ್ಬಹುದು ಹಚ್ಬಿಟ್ಟು ಸ್ನೇಹಿತರೆ. ಈ ಥರ ಒಂದಷ್ಟು ಅಷ್ಟಮಿಗಳು ಅಂದರೆ ಒಂದು ಮೂರು ಅಥವಾ ಐದು ಅಷ್ಟಮಿ ಮಾಡ್ತೀನಿ ತಾಯಿ, ನನ್ನ ಕೋರಿಕೆಗಳನ್ನು ನೆರವೇರಿಸ್ಕೊಡು ಅಂದರೆ ನಿಮಗೆ ಕೆಲಸ ಬೇಕಿದ್ದರೆ ಅಥವಾ ಸಾಲ ಆಗಿದ್ದರೆ ಒಡವೆಗಳಿಗೋಸ್ಕರ ಅಥವಾ ಮಕ್ಕಳು ಮದುವೆ ಮಾಡಬೇಕು ಅಂದರೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸಕ್ಕೋಸ್ಕರ ಅಥವಾ ಮನೆ ಕಟ್ಟೋದು, ಪ್ರಾಪರ್ಟಿ ತಗೊಳ್ಳೋದು, ಈ ಥರ ಎಲ್ಲ ಸಮಸ್ಯೆಗಳು ಅಥವಾ ಎಲ್ಲ ಕೋರಿಕೆಗಳಿಗೆ ನಾವು ಕೇಳಿಕೊಳ್ಳುವಂಥ ಈ ಅಷ್ಟಮಿ ದಿನ ಅನ್ನೋದು ತುಂಬಾ ಆಗಿ ಬರುತ್ತೆ ಸ್ನೇಹಿತರೆ. ರಾತ್ರಿ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಏಕೆಂದರೆ ಎಂಟು ಒಂಬತ್ತು ಹತ್ತು ಈ ಥರ ಸಮಯ ಹೋದಂಗೆಲ್ಲ ತಾಯಿಗೆ ಶಕ್ತಿ ಜಾಸ್ತಿ. ಆದಷ್ಟು ಹನ್ನೊಂದು ಐವತ್ತೈದರ ಒಳಗೆ ನಾವು ಇದನ್ನೆಲ್ಲ ಮಾಡ್ಕೊಳ್ಬೇಕು. ಅಷ್ಟು ಸಮಯದವರೆಗೂ ಯಾರೂ ಇರೋದಿಲ್ಲ, ಆರಾಮಾಗಿ ನೀವು ಸಂಜೆ ಕೂಡ ಮಾಡ್ಕೊಳ್ಬಹುದು. ಅಕ್ಕ ಇದೆಲ್ಲನೂ ನಾವು ಒಂದು ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಕ್ಕ, ನಾವು ಹಾಗೆ ಮಂತ್ರ ಕೂಡ ಹೇಳ್ಕೊಳ್ಬಹುದಾ ಅಂತ ಕೂಡ ನೀವು ಸುಮಾರು ಜನ ಕೇಳ್ತೀರಾ. ತಪ್ಪದೆ ಇವತ್ತು ಅಷ್ಟಮಿ ಆಗಿರೋದ್ರಿಂದ ನೋಡಿ, ನಿಮಗೆ ಏನಾದರೂ ಹಣಕಾಸಿನ ಸಮಸ್ಯೆಗಳಾಗಿದ್ದರೆ ಸುಮಾರು ಜನಕ್ಕೆ ಪ್ರತಿನಿತ್ಯ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾರಿ ಈ ಒಂದು ಮಂತ್ರವನ್ನು ಈ ದಿನ ನಾನು ಶೇರ್ ಮಾಡಿದ್ದೇನೆ, ಅದನ್ನು ಹೇಳ್ಕೊಳ್ತಾ ಇರಿ ಸ್ನೇಹಿತರೆ. ನಮ್ಮ ಬಾಯಲ್ಲಿ ಆ ಮಂತ್ರಗಳು ಬರ್ತಾ ಇದ್ದರೆ ಏನೇ ಕಷ್ಟ ಇದ್ದರೂ ಕೂಡ ಆ ಕಷ್ಟವನ್ನು ನಿವಾರಿಸುವಂಥ ಹಾಗೂ ಹಣಕಾಸಿನ ಬಗ್ಗೆ ನಾವು ಕೇಳಿಕೊಳ್ಳುವಂಥ ಅದರ ಒಂದು ಉತ್ತಮವಾದ ರಿಸಲ್ಟು ಅನ್ನೋದು ನಮ್ಮ ಕುಣ್ ಕಣ್ಣು ಮುಂದೆ ಕಾಣಿಸುವಂಥದ್ದಾಗುತ್ತೆ. ಸುಮಾರು ಜನಕ್ಕೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ, ತಡ್ಕೊಳ್ಳೋದಕ್ಕಾಗೋದೇ ಇಲ್ಲ. ಹಾಸ್ಪಿಟ್ಲಿಗೆ ಹೋಗಿರ್ತೀವಿ, ಆದರೂ ಕೂಡ ಏನು ಅದರಿಂದ ನಮಗೆ ಸರಿಯಾಗಿ ಲಾಭ ಇಲ್ಲ ಅಕ್ಕ, ಸಾಕಷ್ಟು ನೋವು ಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಕೂಡ ನೀವು ಹಾಸ್ಪಿಟ್ಲಲ್ಲೂ ತೋರಿಸ್ಕೊಂಡು ಈ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬಹುದು. ತಾಯಿ ನಮಗೆ ನಿಂತ ಜಾಗದಲ್ಲೇ ತುಂಬ ಬೇಗನೆ ವರ ಕೊಡುವಂಥದ್ದು ಸ್ನೇಹಿತರೆ. ಏನೇ ಒಂದು ನೀವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಎಷ್ಟೋ ಜನ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಒಳಗೊಳಗೇನೆ ಆ ಕಷ್ಟನ ನುಂಗ್ತಾ ಇರ್ತಾರೆ. ಅಂಥ ಸಮಯಗಳಲ್ಲಿ ನಮ್ಗೆ ಯಾರೂ ಇಲ್ಲ ಅಂತ ಅಂದ್ಕೊಳ್ತೀರ ನೋಡಿ, ಆ ಸಮಯಗಳಲ್ಲಿ ತಾಯಿಯ ಬೀಜ ಮಂತ್ರಗಳನ್ನು ಹೇಳ್ಕೊಂಡ್ಬಿಡಿ ಸಾಕು. ನಮಗೆ ನಿಜವಾಗ್ಲೂ ಒಂದು ಹೊಸ ಶಕ್ತಿ, ಹುಮ್ಮಸ್ಸು ಅನ್ನೋದು ಬರುತ್ತೆ, ಚೈತನ್ಯ ಅನ್ನೋದು ಬರುತ್ತೆ, ಬದುಕೋದಕ್ಕೆ ಅನ್ನೋದು ಒಂದು ಆಸಕ್ತಿ ಅನ್ನೋದು ಹುಟ್ಕೊಳ್ಳುತ್ತೆ. ಏನೋ ಒಂದು ನಾವು ಸಾಧಿಸಬೇಕು ಅಂತ ನಮಗೆ ಆಟ ಬರೋದಂತೂ ನಿಜ. ಈ ತಾಯಿಯ ಮಂತ್ರಗಳನ್ನು ನಾವು ಪಠಿಸೋದ್ರಿಂದ ಎಲ್ಲ ರೀತಿಯಲ್ಲೂ ಕೂಡ ಸಾಧ್ಯನೇ ಆಗೋದಿಲ್ಲ ಅಂತ ನೀವು ಹೇಳ್ತಾ ಇದ್ದರೆ ಅದು ಸಾಧ್ಯವಾಗುವಂಥ ಶಕ್ತಿ, ಈ ಮಾಡಿಸುವಂಥ ಒಂದು ಅನುವು ಮಾಡಿಕೊಡುವಂಥ ಶಕ್ತಿ ಈ ಮಂತ್ರಗಳಿಗೆ ಇದೆ. ಆದ ಕಾರಣ ಅದು ಬೇರೆ ಇವತ್ತು ಅಷ್ಟಮಿ ಇದೆ ಅಲ್ವಾ, ರಾತ್ರಿ ಮಲಗೋದಕ್ಕೂ ಮುಂಚೆ ನೀವು ಈ ಮಂತ್ರ ಜಪ ಮಾಡಿ ಮಲಗಿ. ನೀವು ಒಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಂಡ್ರೆ ಬಹಳ ಒಳ್ಳೆಯ ರಿಸಲ್ಟ್ ಕೊಡುವಂಥದ್ದು. ಅಕ್ಕ ನಾವು ಅದಕ್ಕೂ ಮೇಲೆ ಹೇಳ್ಕೊಳ್ತೀವಿ, ಹೇಳ್ಕೊಳ್ಬಹುದಾ ಅಂತ ಕೇಳಿದ್ರೆ ತಪ್ಪದೇ ಹೇಳ್ಕೊಳ್ಬಹುದು ಸ್ನೇಹಿತರೆ. ನಮಗೇನೆ ಗೊತ್ತಿಲ್ಲದೆ ನಾವು ಎಷ್ಟೋ ಸಾರಿ ಕೌಂಟ್ಗೆ ತಗೊಳ್ದೆ ಹೇಳ್ಕೊಳ್ತಾ ಇರ್ತೀವಕ್ಕ ಮಂತ್ರನ ಅಂದರೆ ಅದು ಕೂಡ ಏನು ತಪ್ಪಾಗೋದಿಲ್ಲ. ನಿಮ್ಮ ಮನಸ್ಸಲ್ಲಿ ಏನು ಆಲೋಚನೆ ಇರುತ್ತೆ ನೋಡಿ, ಅದು ಬಹಳ ಮುಖ್ಯವಾಗಿರುತ್ತೆ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ.